ನೆನ್ನೆ ಬೆಳಗ್ಗೆ ಕೂಡ ನನಗೆ ಗೊತ್ತಿರಲಿಲ್ಲ ಡೆಲ್ಲಿಗೆ ಬರ್ತೀನಿ ಅಂತ. ಈ ಗಂಗಾ ಮಾತೆಯ ನದಿಯಲ್ಲಿ ನೀರು ಇಲ್ಲ. ಗಂಗೆ ಅವತರಣ ಆದಂತಹ ನದಿಯಲ್ಲಿ ಇವತ್ತು ಗಂಗೆ ಇಲ್ಲ. ಯಾಕೆ ಅಂತ ಗೊತ್ತಾ? ದೇವ, ಅಲ್ಲಿ ನೋಡಿ JCB ಅಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನೆನ್ನೆ ಬೆಳಗ್ಗೆ ಕೂಡ ನನಗೆ ಗೊತ್ತಿರಲಿಲ್ಲ ಡೆಲ್ಲಿಗೆ ಬರ್ತೀನಿ ಅಂತ. ಸಡನ್ ಆಗಿ ಡೆಲ್ಲಿ ಏರ್ಪೋರ್ಟ್ ಅಲ್ಲಿ ಇದ್ದೀನಿ. ಇಷ್ಟು ಸಡನ್ ಆಗಿ ಮತ್ತೆ ಡೆಲ್ಲಿ ಬಂದಿದ್ ಯಾಕೆ ಅಂತಂದ್ರೆ, ಎಸ್, ಕೇದಾರ್ನಾಥ ಯಾತ್ರೆ. ನೆನ್ನೆ ಬೆಳಗ್ಗೆ 7 ಗಂಟೆಯಲ್ಲಿ ಮನಸ್ಸಲ್ಲೇ ಬಂತು ಹೋಗ್ಬೇಕು ಅಂತ. ಅದ್ರ ತಕ್ಕಂತೆ ಎಲ್ಲ ಟಕ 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 ಅಂತ ರೆಡಿ ಆಗೋಯ್ತು. ಯೂನಿವರ್ಸಲ್ಗೆ ನಾವು ಒಂದ್ಸತಿ ಕನೆಕ್ಟ್ ಆದ್ರೆ ಅಥವಾ ಯೂನಿವರ್ಸಲ್ನ ಮಾತನ್ನ ಕೇಳಕ್ ಶುರು ಮಾಡಿದ್ರೆ ನಮ್ಗೆ ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗೇ ಎಲ್ಲವೂ ಕಾಣುತ್ತೆ. ಸೊ ಹಂಗಾಗಿ ನಾನು ಅನ್ಕೊಂಡಿದ್ದ ತಕ್ಷಣ ಎಲ್ಲ ಹೇಗೆ ವಿತಿನ್ 1 ಅವರಲ್ಲಿ, ನೀವು ನಂಬಲ್ಲ, ವಿತಿನ್ 1 ಅವರಲ್ಲಿ ಎಲ್ಲ ಪ್ರಿಪ್ರೇಷನ್ ಆಯಿತು. Gujarath ಒಂಥರ ನಂಗೆ ತವ್ರ ಮನೆ ಇದ್ದಂಗೆ. ನಾನು ಬೇಡ ಬೇಡ ಅಂದ್ರೂ ದೇವರು ನೀನು ಹೋಗು ಹೋಗು ಅಂತಾರೆ. ಸೊ ಕನೆಕ್ಟ್ ಫ್ಲೈಟಲ್ಲಿ ಇಂಡೋರಾಗಿ ಹೋಗೋಕೆ ಟ್ರೈ ಮಾಡಿದೆ, ಅದು ಫ್ಲೈಟೇ ಸಿಕ್ಕಲಿಲ್ಲ. ಕೊನೆಗೆ ಅಹಮದಾಬಾದಾಗಿ ಬಂದು ಅಹಮದಾಬಾದಲ್ಲಿ 5 ಅವರ್ಸ್ ಅಲ್ಲೇ ಕೂತಿದ್ದು. ಇವತ್ತು ಬೆಳಗ್ಗೆ 5:40ಕ್ಕೆ ಅಹಮದಾಬಾದಿಂದ ಡೆಲ್ಲಿ ಏರ್ಪೋರ್ಟ್ ಫ್ಲೈಟ್ ಇತ್ತು. ಸೊ ಇವಾಗ ಬೆಳಗ್ಗೆ 7:20ಕ್ಕೆ ಇದ್ದೀನಿ ಡೆಲ್ಲಿ ಏರ್ಪೋರ್ಟಲ್ಲಿ. ಈ ಟ್ರಿಪ್ಪಲ್ಲಿ ನೀವು ಒಬ್ಬರೇ ಬಂದರೆ ಹೇಗೆ ಟ್ರಾವೆಲ್ ಮಾಡ್ಬೋದು, ಸೊ ಸಾರ್ವಜನಿಕರ ಒಂದು ಟ್ರಾನ್ಸ್ಪೋರ್ಟಲ್ಲಿ ಹೇಗೆ ಓಡಾಡ್ಬೋದು ಅನ್ನೋದು ಎಲ್ಲ ಮಾಹಿತಿನೂ ಸಿಗುತ್ತೆ.
ಎಸ್ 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 ಗೈಸ್, ನೀವು ಈ ವಿಡಿಯೋ ನೋಡ್ತಿದ್ರೆ ನೀವು ನೆಕ್ಸ್ಟ್ ಟೈಮು ಕೇದಾರ್ನಾಥ್ಗೆ ಏನಾದರೂ ಹೋಗ್ತೀನಿ ಅಂತಂದರೆ ಯಾವುದೇ ಬುಕ್ಕಿಂಗ್ ಇಲ್ಲದೆ ಹೆಂಗೆ ನಾವು ಆರಾಮಾಗಿ ಹೋಗ್ಬೋದು, ಎಲ್ಲಿ ಬಸ್ ಸಿಗುತ್ತೆ, ಎಲ್ಲಿ ಇಳಿಬೇಕು, ಏರ್ಪೋರ್ಟಿಂದ ಡೈರೆಕ್ಟು ನಾವು ಮೆಟ್ರೋ ಕನೆಕ್ಷನ್ ಯಾವ ಲೈನನ್ನು ಹಿಡಿಬೇಕು, ಎಲ್ಲಿ ಇಳಿಬೇಕು, ಎಲ್ಲ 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 ಡೀಟೇಲ್ಸನ್ನು ಹೇಳ್ತೀನಿ ಬನ್ನಿ. ಈಗ ನಾನಿರೋ ಅಂಥದ್ದು ಡೆಲ್ಲಿ ಟರ್ಮಿನಲ್ 2 ಏರ್ಪೋರ್ಟಲ್ಲಿ. ಇಲ್ಲಿಂದ ನಾನು ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು. ನಂತರ ನೀವೇನಾದರೂ ಸಾರ್ವಜನಿಕ ಬಸ್ಗಳನ್ನು ಉಪಯೋಗಿಸ್ಕೊಂಡು ನೀವೇನಾದರೂ ಕೇದಾರ್ನಾಥ್ ಯಾತ್ರೆ ಮಾಡ್ತೀನಿ ಅಂದರೆ ಕಂಪಲ್ಸರಿ ನೀವು ಹರಿದ್ವಾರಕ್ಕೋ ಅಥವಾ ಋಷಿಕೇಶಕ್ಕೋ ಹೋಗಲೇಬೇಕಾಗುತ್ತೆ. ಸೊ ಅದಕ್ಕೆ ಡೆಲ್ಲಿಯಿಂದ ನಿಮಗೆ 2 ಬಸ್ ಸ್ಟಾಪ್ಗಳಲ್ಲಿ ನಿಮಗೆ ಹರಿದ್ವಾರಕ್ಕೆ ಋಷಿಕೇಶಕ್ಕೆ ಬಸ್ ಸಿಗುತ್ತೆ. ಒಂದು ಕಾಶ್ಮೀರಿ ಗೇಟ್ ISBT bus stop ಅಂತ ಒಂದಾದರೆ, ಆನಂದ್ ವಿಹಾರ್ ISBT bus stop ಅಂತ. ಈ ಎರಡೂ ಬಸ್ ಸ್ಟಾಪ್ಗಳಲ್ಲಿ ಹರಿದ್ವಾರಕ್ಕೆ ಋಷಿಕೇಶಕ್ಕೆ ಬಸ್ಗಳು ತುಂಬ ಇರುತ್ತೆ. ಅದರೊಳಗೆ ನೀವು ಬಸ್ ಏನಾದರೂ ಬುಕ್ ಮಾಡ್ಕೊಂಡಿಲ್ಲ, ಆವಾಗಲೇ ಬಂದು ಹಾಗೆ ಹಿಡಿತೀನಿ ಅಂತ ಏನಾದರೂ ಇದ್ದರೆ ನೀವು ಕಂಪಲ್ಸರಿ ನೀವು ಕಾಶ್ಮೀರಿ ಗೇಟ್ ISBT bus ಸ್ಟಾಪ್ಗೆ ಹೋಗಿ. ಯಾಕೆಂದರೆ ಅಲ್ಲಿ ಆಪ್ಷನ್ಸು ಜಾಸ್ತಿ ಇದೆ, ಬಸ್ಗಳು ಜಾಸ್ತಿ ಇದೆ. ಮತ್ತು ನೀವು ಬುಕ್ ಮಾಡ್ಕೊಂಡಿಲ್ಲ ಅಂದರೆ ಇಮಿಡಿಯೇಟ್ಲಿ ಬಸ್ಗಳು ಸಿಗುತ್ತೆ. ಆನಂದ್ ವಿಹಾರಗಳಲ್ಲಿ ಬಸ್ಗಳು ತುಂಬ ಕಮ್ಮಿ, ಓನ್ಲಿ ರಿಸರ್ವೇಷನ್ ಬಸ್ಗಳು ಪಿಕಪ್ ಮಾಡಲಿಕ್ಕೆ ಮಾತ್ರ ಬರುತ್ತೆ. ಸೊ ನಾನು ಆಲ್ರೆಡಿ ಬುಕ್ ಮಾಡ್ಕೊಂಡಿದ್ದರಿಂದ ನನಗೆ ಈ ಟರ್ಮಿನಲಿಂದ ಆನಂದ್ ವಿಹಾರ್ ISBT ತುಂಬ ಹತ್ತಿರ ಇರೋದ್ರಿಂದ ನಾನು ಸೀದಾ ಆನಂದ್ ವಿಹಾರ್ ಬಸ್ ಸ್ಟಾಪ್ಗೆ ನಾನು ಹೋಗ್ತಾ ಇದ್ದೀನಿ.
ನಾನೀಗ ಬಂದಿದ್ದೀನಿ ಆನಂದ್ ವಿಹಾರ್ ISBT bus stop ಹತ್ರ. ಎದುರುಗಡೆ ಏನು ನೋಡ್ತಿದ್ರಲ್ಲ, ಇದೇ ಬಸ್ ಸ್ಟಾಪು.
ಇಲ್ಲಿ 76ನೇ ನಂಬರ್ಗೆ ಹೋಗಿ ನಾವು ನಿಂತ್ಕೊಂಡ್ರೆ ಬಸ್ ಅಲ್ಲಿಗೆ ಬರುತ್ತೆ. ಸೊ ಕರೆಕ್ಟಾಗಿ ಬಂದಿದ್ದೀನಿ. ಒಂದು ಪ್ರಾಬ್ಲಮ್ ನಾನು ಮಾಡಿದ್ದೇನು ಅಂದ್ರೆ, ಒಂದು ಸ್ಟೇಷನ್ ಮುಂದೆ ಹೋಗ್ಬಿಟ್ಟಿದ್ದೆ. ನನಗೆ ಡೆಲ್ಲಿ ಏರ್ಪೋರ್ಟ್ ಅಲ್ಲಿ ಮೆಟ್ರೋ ಹತ್ಬೇಕಾದ್ರೆ ಹೇಳಿದ್ರು ಆನಂದ್ ವಿಹಾರ್ ಲಾಸ್ಟ್ ಸ್ಟಾಪು ಅಂತ. ಸೊ ಆ ಲಾಸ್ಟ್ ಸ್ಟಾಪು ಅಂದ್ರೆ ಮೆಟ್ರೋ ಅಲ್ಲೇ ನಿಲ್ಲಿಸುತ್ತಲ್ಲ ಅಂತ ಯೋಚನೆ ಮಾಡಿದ್ರೆ ಗೊತ್ತಾಯ್ತು ಆನಂದ್ ವಿಹಾರ್ ಲಾಸ್ಟ್ ಅಲ್ಲ, ಅಲ್ಲಿಂದ ಮುಂದಕ್ಕೆ ಇನ್ನೂ 20 ಕಿಲೋಮೀಟರ್ ಮುಂದೆ ಇದೆ ಅಂತ. ಸೊ ಒಂದ್ ಸ್ಟೇಷನ್ ಇಂದ ಬ್ಯಾಕ್ ಸೈಡ್ ಮತ್ತೆ ವಾಪಸ್ ಬಂದೆ. ಹರಿದ್ವಾರ್ಕು ಕಂಪಲ್ಸರಿ ಬಸ್ ಮಿಲ್ತಾ ಹೈ ಕ್ಯಾ ಇದರ್?
यहाँ से आपको नहीं मिलेगी, आपको पल्ली साइड चले जाओ कौशाम्बी में, कौशाम्बी पल्ली साइड,
ಕಿದರ್ ಕಿದರ್? ಕೋಸಾಂಬಿ. ಹಾ, ಕೋಸಾಂಬಿ ಸೆ
कौशाम्बी ये रहा पल्ली साइड, वहाँ से मिल जाएगी डायरेक्ट देहरादून हरिद्वार।
ಓ ಇಧರ್ ಕಾಶ್ಮೀರಿ ಗೇಟ್ ಕಿತ್ನಾ ದೂರ ಹೈ?
कश्मीरी गेट यहाँ से होगा 13-14 किलोमीटर।
उधर से कंपलसरी मिलता है, बुकिंग कुछ भी नहीं है।
हाँ उधर से तो, यहाँ से GL
कितना बजे तक मिलता है हरिद्वार को उधर?
वहाँ से तो 24 घंटे बस मिल जाएगी आपको। यहाँ से GL 23 बस पकड़ लो, सीधा कश्मीरी गेट।
ನೋಡಿದ್ರಲ್ಲ, ಇಲ್ಲಿ ನೀವು ಒಂದು ಕಾಶ್ಮೀರಿ ಗೇಟು ಇಲ್ಲ ಅಂದ್ರೆ ಆನಂದ್ ವಿಹಾರಕ್ಕೆ ಬಂದ್ರೆ ಪಕ್ಕ ಸಿಗುತ್ತೆ. ಆನಂದ್ ವಿಹಾರಕ್ಕೆ ಬರೋದಿದ್ರೆ ನೀವು ಬುಕ್ ಮಾಡ್ಕೊಂಡು ಬರ್ಬೇಕು. ಕಾಶ್ಮೀರಿ ಗೇಟ್ಗೆ ಹೋದ್ರೆ ನಿಮ್ಗೆ ಬುಕ್ಕಿಂಗ್ ಏನು ಬೇಡ, ನಿಮ್ಗೆ ಅಲ್ಲೇ ಲೋಕಲ್ ಬಸ್ಗಳು ತುಂಬಾ ಸಿಗುತ್ತೆ. ಗುರು, ನಮ್ ಬಸ್ ಬಂತು. ನೋಡಿ, ಬಸ್ಗಳಲ್ಲಿ ಲಗೇಜ್ ಎಲ್ಲ ಹಿಂದ್ಗಡೆ ಹಾಕ್ಸಿ ಈಗ ಮೇಲ್ಗಡೆ ಹೋಗ್ತಾ ಇದೀವಿ. ಮನ್ ಬಸ್ಸು ಸೀಟ್ ನಂಬರ್ ಏನು? PS
ठीक है, 6D।
6D. Thank you. ಬಲಗಾಲಿಟ್ಟು ಬನ್ರಪ್ಪ. 6D. ಅಲ್ಲೇ ಫುಲ್ ಜನ ಇದಾರಲ್ಲ. 666D. ಹಾಂ, ಎಸ್ ಇದೆ. ಪರವಾಗಿಲ್ಲ, AC bus ಚೆನ್ನಾಗಿದೆ, ಮೈಂಟೆನೆನ್ಸ್ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ತುಂಬ ಜನ ಬಂದಿದ್ದಾರೆ. ಇವರೆಲ್ಲ ಹರಿದ್ವಾರಕ್ಕೆ ಹೋಗೋರ ಅಥವಾ ಮಧ್ಯ ಊರುಗಳಲ್ಲಿ ಇಳಿಯೋರೋ ಗೊತ್ತಿಲ್ಲ. ಇಲ್ಲಿ ನೋಡಿ, ಚಾರ್ಜರ್ ಪಾಯಿಂಟ್ ಇಲ್ಲೇ ಕೊಟ್ಟಿದ್ದಾರೆ. ಇದು ಚಾರ್ಜರ್ ಪಾಯಿಂಟ್ ಇದೆ. ಸೆಮಿ ಸ್ಲೀಪರು, ಆರಾಮಾಗಿ ನೋಡಿ ಮಲಗ್ಬಿಡ್ಬೋದು, ಚೆನ್ನಾಗಿದೆ. ನೋಡಿ, ಬಸ್ಸು ಫ್ರಂಟಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಮತ್ತು ಅಣ್ಣ ಏನೋ ತಗೊಂಬತ್ತವ. Thank you. ನೀರಿನ ಬಾಟ್ಲು ಬಂದು ಊಟಕ್ಕೆ ನಿಲ್ಲಿಸ್ತಾರ ಕೇಳಬೇಕಾಗಿತ್ತು. ನೋಡಿ, ಬಸ್ ಮೂವ್ ಆಗಿದೆ. ಇಲ್ಲಿಂದ ಮ್ಯಾಕ್ಸಿಮಮ್ 6 ಅವರ್ಸ್ ಹರಿದ್ವಾರ್. ಸೊ ನಿಮ್ಗಿನ್ನ ನಾನು ಹರಿದ್ವಾರದಲ್ಲಿ ಸಿಗ್ತೇನೆ. ಬಾಯ್. ಸ್ವಾಗತ ಸುಸ್ವಾಗತ. ಹೀಗೆ ನಾನಿದ್ದೀನಿ ಹರಿದ್ವಾರದಲ್ಲಿ. ಹರಿದ್ವಾರ ಇಡೀ ಜಗತ್ತಿನಲ್ಲೇ ಅತ್ಯಂತ ಕೇಂದ್ರವಾಗಿರುವಂತಹ ಜಾಗ ಅಷ್ಟೇ ಅಲ್ಲ, ಅತ್ಯಂತ ಪವಿತ್ರವಾಗಿರುವಂತಹ ಜಾಗ. ಭಗೀರಥ ತಪಸ್ಸನ್ನ ಮಾಡಿ ಗಂಗೆಯನ್ನ ಭೂಮಿಗೆ ಅವತರಣ ಮಾಡುವಂತಹ ಪ್ರಥಮ ಸ್ಥಳ ಯಾವುದು ಅಂದ್ರೆ ಈ ಹರಿದ್ವಾರ. ಇಂಥ ಜಾಗದಲ್ಲಿದ್ದೀನಿ. ಆದ್ರೆ ಒಂದು ಬೇಜಾರಿನ ಸಂಗತಿ ಏನು ಅಂತಂದ್ರೆ, ಈ ಗಂಗಾ ಮಾತೆಯ ನದಿಯಲ್ಲಿ ನೀರು ಇಲ್ಲ. ನೋಡಿ, ಫುಲ್ ಬತ್ತ ಹೋಗಿದೆ. ನೋಡಿ, ನೀರು ಫುಲ್ಲು ಗಂಗೆ ಅವತರಣ ಆದಂತಹ ನದಿಯಲ್ಲಿ ಇವತ್ತು ಗಂಗೆ ಇಲ್ಲ. ಯಾಕೆ ಅಂತ ಗೊತ್ತಾ? ಅದಕ್ಕೆ ಕಾರಣ ನಾವೇ. ಎದೆ ಮುಟ್ಕೊಂಡು ಹೇಳ್ಬೇಕೋ ತಲೆ ಚಚ್ಕೊಂಡು ಹೇಳ್ಬೇಕೋ ಗೊತ್ತಿಲ್ಲ, ನಾವೇ. ಯಾಕೆ ಅಂದ್ರೆ ಇಲ್ಲಿಗೆ ಬರೋ ಅಂಥವ್ರೆಲ್ಲ ಸ್ನಾನ ಮಾಡ್ತೀನಿ ಅಂತ ಬಟ್ಟೆ ಬಿಸಾಕೋದು, ಗಲೀಜ್ ಮಾಡೋದು, ಸಿಕ್ಕಾಪಟ್ಟೆ ಇಡೀ ನದಿ ಕಲುಷಿತವಾಗಿ ಇದನ್ನ ಬಂದ್ ಮಾಡಿ ಇವತ್ತು ಈ ನದಿಯನ್ನ ಸ್ವಚ್ಛ ಮಾಡ್ಲಿಕ್ಕೋಸ್ಕರ ಇದನ್ನೆಲ್ಲ ನಿಲ್ಲಿಸಿದ್ದಾರೆ. ನೀವು ಆ ಕಡೆ ಏನ್ ಜಾಗ ನೋಡ್ತೀರಲ್ಲ, ಇದು ಸ್ನಾನ ಮಾಡುವಂತಹ ಘಾಟ್ಗಳು. ಇಲ್ಲಿಂದ ಮುಂದಕ್ಕೆ 1 ಕಿಲೋಮೀಟರ್ ಹೋದ್ರೆ ಇಲ್ಲಿ ಆರತಿಗ ಜಾಗ ಆಗುತ್ತೆ, ಅಲ್ಲಿ ಅದನ್ನು ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ. ನೋಡಿ ನದಿ ಫುಲ್ಲು ಎಷ್ಟು ಗಲೀಜಾಗಿದೆ ಗುರು, ಅಯ್ಯೋ ದೇವಾ. ಇಲ್ಲಿ ನೋಡಿ, ಅಲ್ಲಿ ನೋಡಿ JCB ಅಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಬಟ್ಟೆಗಳು ನೋಡಿ, ರಾಶಿ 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 ಬಟ್ಟೆಗಳು. ಅದ್ ಯಾರು ಹೇಳಿದ್ರು ನದಿಲಿ ಸ್ನಾನ ಮಾಡಿ ಬಟ್ಟೆ ಬಿಟ್ರೆ ನಿಮ್ಗೆ ಪಾಪ ಹೋಗುತ್ತೆ ಅಂತ. ಪಾಪ ಹೋಗಲ್ಲ, ಪಾಪ ಎಕ್ಸ್ಟ್ರಾ ಬರುತ್ತೆ. ಆದ್ರೆ ನದಿ ಎಷ್ಟು ಕಲುಷಿತವಾಗಿದೆ ಅಂದ್ರೆ ಇಡೀ ಪೂರ್ತಿ ಗಂಗಾನ್ನೇ ತಡೆದು ನದಿಯನ್ನ ಕ್ಲೀನ್ ಮಾಡುವಂತ ಪರಿಸ್ಥಿತಿಗೆ ಇವತ್ತು ಬಂದಿದ್ದಾರೆ. ಆಲ್ರೆಡಿ ಶುರು ಮಾಡಿ 10 ದಿವಸಗಳಾಗಿದೆ, ಇನ್ನೂ 10 ದಿನಗಳು ಬೇಕಂತೆ ಇದನ್ನ ಕ್ಲೀನ್ ಮಾಡ್ಲಿಕ್ಕೆ. ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ. ನಾನು ಅವಾಗ್ಲಿಂದ ಟ್ಯಾಕ್ಸಿಯಿಂದ ಬರ್ತಾ ನೋಡ್ತಾ ಇದ್ದೆ, ಸುಮಾರು ಏನಿಲ್ಲ ಅಂದ್ರೆ ಒಂದು 2-3 ಕಿಲೋಮೀಟರ್ ಇಂದ ದೂರದಿಂದನೂ ಇದನ್ನೆಲ್ಲ ಸಾಫ್ ಸಫಾಯಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ನೀವು ಹಾಕಿರೋ ಬಟ್ಟೆಗಳು ನೋಡಿ, ಯಾರ್ಯಾರು ಸ್ನಾನ ಮಾಡಿ ಚಪ್ಪಲಿನೂ ಬಿಟ್ಟು ಹೋಗಿರೋದು ನೋಡಿ ಇಲ್ಲಿ. ಯಾರ್ಯಾರು ಸ್ನಾನ ಮಾಡಿ ಬಟ್ಟೆನ ನದಿಗೆ ಎಸಿತಿದ್ರಲ್ಲ ನೋಡ್ರಪ್ಪ, ಕಣ್ತುಂಬ ಕಣ್ತುಂಬ ನೋಡ್ಕೊಳ್ರಯ್ಯ. ನೀವು ಬಿಟ್ಟಿರೋ ನದಿಯಲ್ಲಿ ಬಟ್ಟೆಗಳು ಅದು ಯಾವ ಮೂಲೆಗೆ ಹೋಗಿದೆ, ಅದು ಯಾವ ಪರಿಸ್ಥಿತಿ ನದಿನ ತಂದಿಟ್ಟಿದೆ ಅನ್ನೋದು ನೋಡಿ. ಬಟ್ಟೆಗಳದೇ ಒಂದು ರಾಶಿ ಮಾಡಾಕ್ಬಿಟ್ಟಿದೆ ಫುಲ್ಲು, ಬಟ್ಟೆದೇ ಒಂದು ರಾಶಿ ನೋಡಿ. ಒಂದ್ ಕಡೆ ನದಿ ಕ್ಲೀನ್ ಆಗ್ತಿದ್ರೆ ಇನ್ನೊಂದ್ ಕಡೆ ನದಿಲಿ ಚಿನ್ನ ಸಿಗುತ್ತೆ ಅಂತ ಚಿನ್ನ ಹುಡುಕ್ತಾರೆ ಇವರೆಲ್ಲ.
ಆಸೆಗಳ ಲೋಕದಲ್ಲಿ ಕಥೆಗಳ ಬರೆವಂಥ.
ಒಳಗಡೆ ಹೋಗೋಣ. ಲಗೇಜ್ ಹೆವಿ ಭಾರ ಇದೆ, ಬಿಟ್ಟು ಹೋಗಕ್ಕಾಗಲ್ಲ. ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಬೆಟ್ಟ ಬೆಟ್ಟ. ಇಲ್ಲಿ ನೋಡಿ ಹನುಮಂತ ವಿಸರ್ಜನೆ ಆಗಿ ನೀರಿಲ್ದೆ ಹೆಂಗ್ ನಿಂತಿದ್ದಾನೆ ಪಾಪ. ಶೂ ಎಲ್ಲಾನು ಇಲ್ಲಿಲ್ಲ ಬಿಸಾಕ್ಬಿಟ್ಟು ಹೋಗೋರು ಹೋಗತ್ತಾಗ. ಬಟ್ಟೆಗಳಂತೂ ಬೆಟ್ಟ ಬಿದ್ದಂಗೆ ಬಿದ್ದಿದೆ ಇಲ್ಲಿ ನೋಡಿ. ಯಾರ್ಯಾರು ನದಿಲಿ ಬಂದು ಸ್ನಾನ ಮಾಡ್ತೀರಾ, ಯಾರ್ಯಾರು ಬಟ್ಟೆಗಳನ್ನ ವಿಸರ್ಜನೆ ಮಾಡ್ತೀರಾ ನೋಡಿ ಎಷ್ಟು ಕೆಟ್ಟದಾಗಿದೆ ಈ ನದಿ, ಎಷ್ಟು ಕೊಳಕನ್ನ ಮಾಡ್ತೀವಿ. ಭಗೀರಥ ಅವನ್ ತಪಸ್ ಮಾಡಿ ಗಂಗೆಯನ್ನ ಭೂಮಿಗೆ ತಂದು ಇಡೀ ಭೂಮಂಡಲವನ್ನೇ ಬ್ರಹ್ಮಾಂಡವನ್ನೇ ಅವನು ಪುನೀತನನ್ನಾಗಿ ಮಾಡ್ದ. ನಾವುಗಳು ಅದನ್ನು ಉಪಯೋಗಿಸ್ಕೊಂಡು ಪುಣ್ಯ ಮಾಡೋದಲ್ಲದೆ ಅದನ್ನ ಹಾಳು ಮಾಡೋ ಅಂತ ಸ್ಥಿತಿಲಿ ಬಂದು ಇನ್ನಷ್ಟು ಪಾಪಗಳನ್ನ ಮಾಡಿ ನೋಡಿ ನದಿಯನ್ನು ಕಲುಷಿತ ಮಾಡಿ ಹೋಗ್ತೀವಿ. ಅದಕ್ಕೆ ಹೇಳೋದು ಮನುಷ್ಯ ಇಟ್ಟಿದ್ದ ಕಡೆ ಹುಲ್ಲು ಬೆಳೆಯಲ್ಲ ಅಂತ ಹೇಳ್ತಾರಲ್ಲ, ಯಾಕೆ ಅಂದ್ರೆ ಈ ದುರ್ಗುಣಕ್ಕೆ. ನಿಜವಾಗ್ಲೂ ಹೊಟ್ಟೆ ಉರಿತಿದೆ. ಇಲ್ಲೊಂದು ಸ್ವಲ್ಪ ನೀರು ಬರ್ತಿದೆ ಸಣ್ಣದಾಗಿ. ಅಮ್ಮ ಜಗನ್ಮಾತೆ ಜಗಜ್ಜನನಿ ಅಮ್ಮ.
दीदी कितने दिन से शुरू हो गया क्लीन को साफ करने को? साफ करने को कितने दिन से शुरू हो गया?
अभी तो हुए हैं आज
आठ। और कितना दिन होता है? हाँ,
दीपावली तक।
ओ आपको कितना मिलता है सोना इधर हर साल?
तो एक किलो किलो एक आध किलो मिल जाता है।
हाँ पक्का? झूठ बोल रहे है मेरे साथ?
ना बेटा नहीं मिलता।
मतलब क्यों इतना श्रम करते हैं?
पहले मिलता था बेटा, जब सस्ता था, अब तो बहुत महंगा हो गया।
बट आपको अप्रोक्सीमेट तो आधा किलो मिलता है क्या?
कुछ नहीं मिलता।
मतलब क्यों इतना श्रम करता है?
अब क्या करें, घर में बैठ के खाने को ढंग का करना पड़ेगा।
ನೋಡಿ ಇವರು ಮುಂಚೆ ಎಲ್ಲ ಸಿಗ್ತಿತ್ತು, ಇವಾಗ ಏನು ಸಿಗಲ್ಲ ಅಂತಾರೆ. ಬಟ್ ಸ್ವಲ್ಪ ಸುಳ್ಳು ಹೇಳ್ತಾರೆ, ಆದ್ರೂ ಸಿಗುತ್ತೆ. ಇಲ್ಲ ಅಂದ್ರೆ ಅಷ್ಟೆಲ್ಲ ಕಷ್ಟ ಬೀಳೋ ಅಂಥದ್ದು ಏನಿತ್ತು, ಒಬ್ರಲ್ಲ ಇಬ್ರಲ್ಲ. ನೋಡಿ ಟನ್ ಮಿಲ್ತಾ है ಕಪಡ. वो किधर बाद में क्या करता है?
कि पता नहीं है कि अभी ये उठेगा या नहीं उठेगा, क्योंकि लास्ट टाइम भी आप देख सकते हो कि पीछे की तरफ लास्ट टाइम सफाई हुई थी, ठीक है। लास्ट टाइम का भी ऐसे ही है पड़ा हुआ, क्योंकि लास्ट टाइम भी मैं यहीं था तो ऐसे ही था, और अभी भी ऐसे डाल के जाएंगे तो फिर ऐसे ही रह जाएगा। कहते हैं ना पब्लिक से कि पब्लिक यहाँ पर आकर के गंगा जी में कपड़े और ये जो पुराने कपड़े लेके आते हैं घर से वो ना घेरें, और जो और नए कपड़े लेके आते हैं जैसे गंगा जी के लिए साड़ी आती है तो गंगा जी में साड़ी ना चढ़ाएं, साड़ी जो है यहाँ पे रख के किसी गरीब को दान कर दो, वो ज़्यादा बेस्ट लगेगा, है ना, अच्छा लगेगा। और तो सबसे निवेदन है इसीलिए कि आगे से यहाँ पर जो है कपड़ा कुपड़ा ना डाले गंगा जी में। जो भी आप कपड़ा लाए हैं, नया वस्त्र या पुराना वस्त्र, वो गंगा जी में जल में लगा के और किसी गरीब को दान कर दे।
ಕರೆಕ್ಟ್. ನೀವು ಗಂಗಾ ಮಾತೆಗೆ ನಿಜವಾಗ್ಲಿ ಸೀರೆಯನ್ನ ಸಮರ್ಪಣೆ ಮಾಡಕ್ಕೆ ಬಂದ್ರೆ ಅದನ್ನ ಗಂಗಾ ಮಾತೆಗೆ ಒಂದು ಟಚ್ ಮಾಡಿಸಿ, ಅವ್ರು ಸ್ಪರ್ಶನ ಮಾಡಿಸಿ, ನಂತರ ಇಲ್ಲಿ ಸಾವಿರಾರು ಜನ ಇರ್ತಾರೆ, ನೀವು ಅವ್ರುಗಳಿಗೆ ನೀವು ದಾನವಾಗಿ ಕೊಡಿ, ಅದು ನಿಜವಾದ ಒಂದು ಆರಾಧನೆ. ಅದು ಬಿಟ್ಟು ಈ ತರ ನೀವು ಮಾಡೋದ್ರಿಂದ ನದಿ ಕಲುಷಿತನೂ ಆಗುತ್ತೆ, ನದಿ ತುಂಬಾ ಗಲೀಜಾಗುತ್ತೆ. ನೋಡಿ ಎಷ್ಟು ಬಟ್ಟೆಗಳಿದೆ, ತುಂಬಾ ಪ್ರಾಬ್ಲಮ್ ಆಗುತ್ತೆ ಇದರಿಂದ. ಇಲ್ಲಿ ಜೀವಿಸುವಂತಹ ಅನೇಕ ಜೀವಿಗಳಿಗೆ ತೊಂದರೆ ಆಗುತ್ತೆ. ಅಷ್ಟೇ ಅಲ್ಲದೆ ನಾವು ಗಂಗಾ ಮಾತೆಯನ್ನೇ ಎಷ್ಟು ಪ್ಯೂರ್ ಆಗಿ ಪವಿತ್ರವಾಗಿ ಆರಾಧನೆ ಮಾಡ್ತೀವೋ ಆ ಆರಾಧನೆಗೆ ಬೆಲೆ ಎಲ್ಲಿ ಬಂತು ಒಂದ್ಸತಿ ಯೋಚನೆ ಮಾಡಿ. ಇನ್ನೊಂದ್ಸತಿ ನೀವು ನದಿಗಳಿಗೆ ಸ್ನಾನ ಮಾಡಕ್ ಹೋದ್ರೆ ಈ ತರ ಅಸಹ್ಯವಾಗಿ ಅಸಭ್ಯವಾಗಿ ಈ ತರ ನದಿಗಳಲ್ಲಿ ಬಟ್ಟೆಗಳನ್ನ ಬಿಟ್ಟು ಬರೋದು, ಚಪ್ಪಲಿಗಳನ್ನ ಬಿಟ್ಟು ಬರೋದು, ನಿಮ್ಮ ಮನೇಲಿ ಪೂಜೆ ಮಾಡಿರುವಂತಹ ಹೂಗಳನ್ನ ತಂದು ಇಲ್ಲಿ ಎಸೆಯುವಂಥದ್ದನ್ನೆಲ್ಲ ಮಾಡಬೇಡಿ. ಅದಕ್ಕೆ ಆದಂತಹ ವ್ಯವಸ್ಥಿತವಾಗಿ ವ್ಯವಸ್ಥೆಯನ್ನ ಮಾಡಿ. ನೀರನ್ನ ನೀವು ಎಷ್ಟು ಕಲುಷಿತ ಮಾಡಿದ್ರೋ ನಾಳೆ ನಿಮಗೆ ಸಮಸ್ಯೆ. ಅಂಥದ್ರೊಳಗೆ ಇಂಥ ಪವಿತ್ರ ಕ್ಷೇತ್ರಕ್ಕೂ ಬಂದು ನೀವು ನದಿಗಳನ್ನ ಕಲುಷಿತ ಮಾಡ್ತೀರಾ ಅಂದ್ರೆ ನಿಮ್ಮ ಮನಸ್ಸು, ನಿಮ್ಮ ಜೀವನ ಎಷ್ಟು ಕಲುಷಿತವಾಗಿದೆ ಅನ್ನೋದು ಒಂದ್ಸತಿ ಯೋಚನೆ ಮಾಡಿ.
मानसी मंदिर, मानसी मंदिर, मानसा देवी कितना है?
मनसा देवी मंदिर बैठो, 50 रुपए।
20 रुपए बोल रहे हैं, आप 50 बोल रहे हैं।
भाई जी आपको लेके जाना ऊपर तक छोड़ के आना पड़ेगा।
किधर ऊपर?
ट्रॉली से जाओगे पैदल जाओगे?
और ट्रॉली से।
हाँ तो ट्रॉली सेंटर पे छोड़ के आएंगे। बैठो
40 देता हूँ।
बैठो।
उधर ही जोड़ने को मानसा देवी का, चंडी माता का नहीं है।
ಈಗ ಹರಿದ್ವಾರದಲ್ಲಿ ಸ್ನಾನ ಅಂತೂ ಆಗ್ಲಿಲ್ಲ, ಮಾನಸಾದೇವಿ ಮಂದಿರಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಮಾನಸಾದೇವಿ ಮಂದಿರಕ್ಕೆ ಹೋಗಿ ಕೇಬಲ್ ಕಾರ್ ಮೇಲ್ಗಡೆ ಹೋಗಿ ದರ್ಶನ ಮಾಡ್ಬೇಕು. 6 ಗಂಟೆ ಕ್ಲೋಸ್ ಆಗುತ್ತಂತೆ. ಸೊ ಅದನ್ನ ದರ್ಶನ ಮಾಡ್ಕೊಂಡು ಇಲ್ಲಿಂದ ನೇರವಾಗಿ ಇನ್ನ ನಾವು ಋಷಿಕೇಶಕ್ಕೆ ಹೋಗೋಣ. ಸೊ ಇಲ್ಲಿ ಬಂದ್ರೆ ಆಟೋಗಳವ್ರ ಹತ್ರ 50 30 ಸ್ವಲ್ಪ ಮಾತಾಡ್ಕೊಂಡು ನೀವು ಹೋಗ್ಬೇಕು. ಒಬ್ಬೊಬ್ರೆ ಬಂದ್ರೆ ಇಬ್ಬಿಬ್ರೆ ಬಂದ್ರು ಕೂಡ ಕರ್ಕೊಂಡು ಹೋಗ್ತಾರೆ. ಬಟ್ ಆದ್ರೆ ಟ್ರಾವೆಲರ್ ಅಂತ ಗೊತ್ತಾದ್ರೆ ಸ್ವಲ್ಪ ದುಡ್ಡುಗಳನ್ನ ಜಾಸ್ತಿ ಕೇಳಿ ಕಿತ್ಕೊಳೋದಿರುತ್ತೆ. ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ನೀವು ಹೋಗ್ಬೇಕು. ನೋಡಿ, ಈಗ ನಾವು ಬಂದಿದೀವಿ ಮಾನಸಾದೇವಿ ರೋಪ್ವೇಗೆ ಹೋಗ್ತಿದೀವಿ. ರೋಪ್ವೇ ನೀಚೆ ಜಾನಕ್ವೇನಾ? ನೋಡಿದ್ರೆ ಭಯ ಆಗೋಯ್ತು ನನಗೆ. ನೋಡಿ, ಈ ತರ ಕರ್ಕೊಂಡು ಹೋಗ್ತಾರೆ ಕೇಬಲ್ ಕಾರಲ್ಲಿ. ಅದಕ್ಕೆ ಇನ್ನು ಎಷ್ಟು ಕೆಳಗಡೆ ಇಳಿಬೇಕು ದೇವ್ರೆ. ನೋಡಿ, ಒಳ್ಳೆ ಗುಹೆ ಒಳಗಡೆ ಬಂದಂಗಿದೆ. ಒಂದು ಬೇಜಾರಾಗ್ತಿರೋದು ಸ್ನಾನ ಮಾಡೋಕ್ಕಾಗ್ಲಿಲ್ವಲ್ಲ ಅಂತ. ಮತ್ತೆ ಇನ್ನೊಂದ್ ಕಡೆ ಜಾಗ ಸ್ನಾನ ಮಾಡೋದಕ್ಕೆ ಇನ್ನೊಂದು ನದಿ ಇದೆ, ಆ ನದಿಲಿ ಮಾಡ್ಬೋದಾಗಿತ್ತು. ಆದ್ರೆ ಇವಾಗ ಋಷಿಕೇಶಕ್ಕೆ ಹೋಗಕ್ ಮತ್ತೆ ಟೈಮ್ ಆಗ್ಬಿಡುತ್ತೆ ಅಂತ ಬಂದೆ. ಹೆಂಗ್ ಹೋಗೋದು? ಓ, ಇಲ್ಲಿ ಟ್ರೈನ್ ಇದೆ ಗುರು, ಟ್ರೈನ್ ಹೋಗೋದು. ಮನೆಗಳು ನೋಡಿ ಇಲ್ಲೆಲ್ಲ ಹೆಂಗಿದೆ. ನೀನು ಯಾವ್ದೋ ಯಾವ ಜಾಗದಲ್ಲಿ ತಂದ್ಬಿಟ್ಟ? ಕೇಬಲ್ ಕಾರ್ಗೆ ಕಿದರ್ ಜಾನೆಕೋ? ಕೇಬಲ್ ಕೇಬಲ್ ಊಪರ್. ಹಾ ನೇ ಕೇಬಲ್ ಕಾರ್ ಕಿದರ್ ಜಾನೆಕೋ ಯಾರ್? ಇಲ್ಲೆಲ್ಲ ಕರ್ಕೊಂಬಂದಲ್ಲ ಏನೋ. ಇಲ್ಲಿ ನೋಡಿ, ಮನೆಗಳ ಮಧ್ಯದಲ್ಲಿ ತಂದ್ಬಿಟ್ಟ. ಇನ್ನು ಎಲ್ಲಿ ಕೆಳಗಡೆ ಹೋಗ್ಬೇಕು ಅರ್ಥ ಆಗ್ತಿಲ್ಲ. ಅಮ್ಮ, ಮಾನಸಿದೇವಿ ಮಂದಿರ್ ಜಾನೆಕೋ? ಕಿವಿನೇ ಕೆಲಸ ಅದೇ ಇವ್ರಿಗೆ. ಮಾನಸಿದೇವಿ ಮಂದಿರ್ ಜಾನೆಕೋ ಕೇಬಲ್ ಕಾರ್ ಕಿದಾರೆ? ಹಾಗೆ ಉಪ್ಪರ್ ಜಾನೆಕೋ ಮಗ ಈ ಕಡೆನಾ? ಹಾ ನೋಡಿ, ಇಲ್ಲಿ ಟ್ರೈನ್ ಬಂತು. ಮನೆ ಪಕ್ಕದಲ್ಲೇ ಟ್ರೈನು ಹೋಗ್ತಾ ಇದೆ, ಇಂಜಿನ್ ಹೋಗ್ತಾ ಇದೆ. ನೋಡಿ, ಇಲ್ಲಿ ಟಿಕೆಟ್ ಪರ್ಚೇಸ್ ಮಾಡಬೇಕು. ಟಿಕೆಟ್ ಕೌಂಟರ್ಗೆ ಎಷ್ಟು ಜನ ಇದಾರೆ ನೋಡಿ ಗುರು. ಆಕ್ಚುಲಿ ಇದು ಪರವಾಗಿಲ್ಲ, ನೀವು ಸೀಸನ್ ಅಲ್ಲಿ ಬಂದ್ರೆ ಮಾತ್ರ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಲಾಸ್ಟ್ ಟೈಮ್ ಬಂದಾಗ ಕ್ಯೂ ನಿಂತು ಟಿಕೆಟ್ ತಗೊಳಕ್ಕೆ 2 ಅವರ್ಸ್ ಇತ್ತು. ಅದ್ರ ಮೇಲೆ ಮೇಲ್ಗಡೆ ಹೋಗಕ್ಕೆ ಇನ್ನೂ ಜಾಸ್ತಿ ಇತ್ತು ಅಂತ ಬಂದಿರಲಿಲ್ಲ. ಈ ಸಲ ಇಷ್ಟು ಜನ ಇದ್ದಾರೆ ನೋಡಿ. ಇಲ್ಲಿ ಟಿಕೆಟ್ ಪರ್ಚೇಸ್ ಮಾಡಬೇಕು. ಟಿಕೆಟ್ ಕೌಂಟರ್ಗೆ ಎಷ್ಟು ಜನ ಇದಾರೆ ನೋಡಿ ಗುರು. ಆಕ್ಚುಲಿ ಇದು ಪರವಾಗಿಲ್ಲ, ನೀವು ಸೀಸನ್ ಅಲ್ಲಿ ಬಂದ್ರೆ ಮಾತ್ರ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಲಾಸ್ಟ್ ಟೈಮ್ ಬಂದಾಗ ಕ್ಯೂ ನಿಂತು ಟಿಕೆಟ್ ತಗೊಳಕ್ಕೆ 2 ಅವರ್ಸ್ ಇತ್ತು. ಅದ್ರ ಮೇಲೆ ಮೇಲ್ಗಡೆ ಹೋಗಕ್ಕೆ ಇನ್ನೂ ಜಾಸ್ತಿ ಇತ್ತು ಅಂತ ಬಂದಿರಲಿಲ್ಲ. ಈ ಸಲ ಇಷ್ಟು ಜನ ಇದ್ದಾರೆ.
आधे का टिकट दूंगा।
ಅಭಿ ಬ್ಯಾಗ್ ऊपर चलता है ना सर? वो बैग ऊपर
ये मैडम का है Arun Kumar.
madam,
चलो Mobile number बोलो पीछे।
thank you. ಹಾ, ಇಲ್ಲೂ ಚಾಕ್ಲೇಟ್ ಕೊಡೋದು ಬಿಟ್ಟಿಲ್ಲ
भाई लगेज नहीं जाएगा ये।
ನೋಡಿ. ಮಾನಸಾದೇವಿ ಮಂದಿರಕ್ಕೆ ಹೋಗೋಕೆ 199 ರೂಪಾಯಿ ಟಿಕೆಟ್ ಇದೆ. ಚೇಂಜ್ ಇಲ್ಲ ಅಂತ ಚಾಕ್ಲೇಟ್ ಕೊಟ್ಟಿದ್ದಾರೆ. ಬ್ಯಾಗ್ನ ಬಿಡಲ್ವಂತೆ ನೋಡಿ. ಇಲ್ಲೆಲ್ಲ ಇಳ್ಕೊಂಡು ಬರ್ತಿದ್ದಾರೆ. ಹಾಯ್ ಕನ್ನಡ. ಓ ಬ್ಯಾಗ್ ಅಂದರ್ ಅಲೋಡ್ ಕರ್ತಾ है क्या? ಬ್ಯಾಗ್ ಬ್ಯಾಗ್ ಕಿಧರ್ ಹಾಕೋ?
ತೂಕ ನಹಿ, ವಜನ್ ನಹಿ है, वजन नहीं है, देखने को ऐसा है.
ट्रॉली में जगह चार आदमी छोड़ो भाई, भेज दे राहुल भाई, भेज
ಬ್ಯಾಗ್ ಬಿಡಲ್ಲ ಅಂತಿದ್ದಾರೆ, ಬ್ಯಾಗ್ನ ಇಟ್ಟೋಗ್ಬೇಕು ಯಾವ್ದಾದ್ರು ಅಂಗಡಿಗೆ. ಏನ್ ಮಾಡೋದು? ಇದರ ಬೀಡ್ ಕಭಿ ಜ್ಯಾದಾ ಆತಾ ಹೈ?
नहीं, इधर संडे शनिवार को ज़्यादा भीड़ होता है।
और सीजन टाइम में?
सीजन में तो फुल होता है।
सीजन में कौन सा मंथ है? मन में, महीना में?
बच्चों को छुट्टियाँ पड़ता है।
हाँ, मई जून वो बहुत ज्यादा रहता है।
मई जून। फुल।
ನೋಡಿ ಇಲ್ಲಿ.
4-4 घंटे का वेटिंग।
ಓ, 4-4 ಗಂಟಾ. ನೋಡಿ, ಬ್ಯಾಗ್ನ ಇಲ್ಲಿ ಇಟ್ಟಿದ್ದೀನಿ. ಇವಾಗ ಬ್ಯಾಗ್ ಬಿಡಲ್ಲ ಅಂದ್ರು. ಸೊ ಬ್ಯಾಗ್ನ ಇಟ್ಟು ಈಗ ಒಳಗಡೆ ಹೋಗ್ತಾ ಇದೀವಿ. ನೋಡಿ, ಈ ಕಡೆಯಿಂದ ಹೋಗಿ ಒಳಗಡೆಗೆ ಹೋಗಿ ಈಗ ಮತ್ತೆ ಹೋಗ್ಬೇಕು. ಬ್ಯಾಗ್ ಚೆಕಿಂಗ್ ಎಲ್ಲ ಇದೆ ಗುರು ಇಲ್ಲಿ, ಸಖತ್ ಸ್ಟ್ರಿಕ್ಟ್ ಆಗಿ ಮಾಡ್ತಾರೆ, ಚೆನ್ನಾಗಿದೆ. ನೋಡಿ, ಇಲ್ಲಿಂದ ಒಳಗಡೆ ಹೋಗೋದಾ? ಅಲ್ಲ, ಇಲ್ಲಿ ಬಂದಿದ ತಕ್ಷಣ ಒಳಗಡೆ ಬಿಡ್ತಾರೆ ಅನ್ಕೊಂಡ್ರೆ ಇಲ್ಲಿ ಚೇರ್ ಹಾಕಿ ಕೂಡ್ಸೋರೆ ಎಲ್ರು. ಚೇರ್ ಹಾಕಿ ಕೂಡ್ಸಿ ಸ್ವಲ್ಪ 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 ಜನನ್ ಬಿಟ್ಟು ಮತ್ತೆ ಕೆಳಗಡೆ ಹೋಗಿ ಅಲ್ಲಿಂದ ಹತ್ತುತ್ತಾ ಇದಾರೆ. ಒಂದೇ ಟೈಮ್ಗೆ ಆಗಲ್ಲ ಗುರು. ಮ್ಯಾಕ್ಸಿಮಮ್ ಇಲ್ಲಿ ಜನ ನೋಡಿದ್ರೆ 1 ಗಂಟೆ ಆಗತ್ತೆ ಅಂತ ಅನ್ಸುತ್ತೆ ಇಲ್ಲಿ.
कितना टिकट है?
कितना टाइम लगता है भैया?
अभी ज़्यादा नहीं लगेगा,
हाँ
10-15 मिनट।
हाँ, और एक टिकट को कितना टाइम तक को अलाउड रहता है?
Only one day.
One day सुबह पर?
सुबह, अगर सुबह लोगे तो पूरा दिन के लिए मिलेगा।
हाँ,
बाकी अभी लास्ट में 6:30 ऊपर से लास्ट होता है।
ओ, एक ही टाइम को अलाउड है ना? ಗುರು ನೋಡಿ, ಅಲ್ಲಿ 11ನೇ ನಂಬರ್ ಇತ್ತು, ಈಗ 12ನೇ ನಂಬರ್ ಇತ್ತು. 12ನೇ ನಂಬರ್ ಇದ್ದವರೆಲ್ಲ ಈಗ ಮೂವ್ ಆಗಿದ್ದಾರೆ. ಸೊ ಇಲ್ಲಿ ನಂಬರ್ ಪ್ರಕಾರ ಕೂಗ್ತಾರೆ, ಸೀರಿಯಲ್ ಪ್ರಕಾರ ಹೋಗ್ಬೇಕು. ಇವಾಗ ಅನ್ ಸೀಸನ್ ಇರೋದ್ರಿಂದ ಜಾಸ್ತಿ ಜನ ಇರಲ್ಲ. ಆದ್ರೆ ಸೀಸನ್ ಅಲ್ಲಿ ಬಂದ್ರೆ ಮಾತ್ರ ನೀವು ಟಿಕೆಟ್ ಪರ್ಚೇಸ್ ಮಾಡಕ್ಕೆ 2 ಗಂಟೆ, ಮತ್ತೆ ಇಲ್ಲಿ ಎಷ್ಟೊತ್ತಾಗುತ್ತೋ ನನಗಂತೂ ಗೊತ್ತಿಲ್ಲ. ನಾನು ನೋಡೇ ಶಾಕ್ ಆಗುತ್ತೆ. ನೋಡಿ ಇಲ್ಲಿ ಕೇಬಲ್ ಕಾರ್ ನೋಡಿ, ಈ ಕಡೆಯಿಂದ ಬರುತ್ತೆ, ಆ ಕಡೆಯಿಂದ ಹೋಗುತ್ತೆ, ಈ ಕಡೆಯಿಂದ ಬರುತ್ತೆ, ಮೇಲ್ಗಡೆ ಹೋಗುತ್ತೆ.
ನೋಡಿ ಈ ಕಡೆ ಅಲ್ಲಿ ನೋಡಿ ಗಂಗಾ ಮಾತಾ ದರ್ಶನ ಮಾಡಿ ಎಲ್ಲರೂ. ಬೆಟ್ಟ ನೋಡಿ ಎದುರುಗಡೆ ಇರೋದು ಚಾಮುಂಡಿ ಹಿಲ್ಸ್, ಅದು ಅಂದ್ರೆ ಚಾಮುಂಡಿ ಬೆಟ್ಟ. ಇಲ್ಲಿ ಮಾನಸಾದೇವಿಗೆ ಏನ್ ಹೋಗ್ತಿದ್ಯಲ್ಲ ಅದೇ ತರನೇ ಎದುರುಗಡೆ ಇರೋದು ಚಾಮುಂಡಿ ಬೆಟ್ಟ.
ಹರಿದ್ವಾರ ಇಡೀ ಕ್ಷೇತ್ರ ಸಂರಕ್ಷಣಾ ಅಧಿದೇವತೆಗಳಲ್ಲಿ ಪ್ರಮುಖವಾದಂತಹ ದೇವತೆ ಯಾರು ಅಂದರೆ ಈ ಮಾನಸಾದೇವಿ. ಶಿವನ ಮನಸ್ಸಿನ ಸಂಕಲ್ಪ ಮಾತ್ರದಿಂದಲೇ ಹುಟ್ಟಿ ಶಿವನ ಆದೇಶವನ್ನು ಪಡೆದು ಬಿಲ್ವವೃಕ್ಷದ ಪರ್ವತದ ಮೇಲೆ ನೆಲೆ ನಿಂತಹ ಈ ದೇವತೆಯು ವಾಸುಕಿಯ ಸಹೋದರಿಯಾಗಿ ಇಡೀ ಸರ್ಪಕುಲವನ್ನೇ ಸಂರಕ್ಷಣೆ ಮಾಡಿದಂತಹ ದೇವತೆ. ಹಿಂದೊಮ್ಮೆ ಜನಮೇಜಯ ಇಡೀ ಸರ್ಪಕುಲಗಳನ್ನೇ ನಾಶ ಮಾಡುವಂತಹ ಯಜ್ಞವನ್ನ ಆಯೋಜನೆ ಮಾಡಿದ್ದಾಗ ಈ ಮಾನಸಾದೇವಿಯ ಪುತ್ರನಾದ ಆಸ್ತಿಕನಿಂದ ಸರ್ಪಕುಲಗಳನ್ನ ಸಂರಕ್ಷಣೆ ಮಾಡಿದಂತಹ ಅಧಿದೇವತೆಯಾಗಿ ಈ ಮಾನಸಾದೇವಿ ಇಲ್ಲಿ ನೆಲೆ ನಿಂತಿದ್ದಾಳೆ. ಅಷ್ಟೇ ಅಲ್ಲದೆ ಶಿವನ ಆದೇಶದ ಮೇರೆಗೆ ಬರುವಂತಹ ಯಾತ್ರಿಕರ ಮನಸ್ಸಿನ ಇಚ್ಛೆಗಳನ್ನ ಪೂರೈಸುವಂತಹ ಅಧಿದೇವತೆಯಾಗಿ ಈ ಬಿಲ್ವ ವೃಕ್ಷದ ಮೇಲೆ ನೆಲೆ ನಿಂತಿದ್ದಾಳೆ. ಯಾರ ಮನಸ್ಸಿನಲ್ಲಿ ಯಾವ ಅಪೇಕ್ಷೆ ಇದೆ ಆ ಅಪೇಕ್ಷೆಯನ್ನ ನೆರವೇರಿಸುವುದೇ ಈ ದೇವತೆಯ ಮುಖ್ಯ ಉದ್ದೇಶ ಆಗಿರೋದ್ರಿಂದ ಈ ದೇವತೆಗೆ ಮಾನಸಾದೇವಿ ಅಂದ್ರೆ ನಮ್ಮ ಮನಸ್ಸಿನ ಸಂಕಲ್ಪಗಳನ್ನ ಅರಿತು ಅದನ್ನ ನಿವಾರಿಸುವಂತಹ, ಅದನ್ನ ಕೊಡುವಂತಹ ಮುಖ್ಯ ಕಾರ್ಯವಾದ್ದರಿಂದ ಈ ದೇವತೆಗೆ ಮಾನಸಾದೇವಿ ಎಂಬ ಹೆಸರು ಬಂದಿದೆ. ಅಷ್ಟೇ ಅಲ್ಲದೆ ಯಾರಿಗೆ ಸಂತಾನದ ಸಮಸ್ಯೆ ಇದೆ ಅವರೂ ಕೂಡ ಬಂದು ಇಲ್ಲಿ ಪ್ರಾರ್ಥನೆ ಮಾಡೋದ್ರಿಂದ ಅಂಥವರ ಸಮಸ್ಯೆಗಳ ನಿವಾರಣೆಯಾಗಿ ಸಂತಾನಕ್ಕೆ ಬೇಕಾದಂತಹ ಫಲಗಳನ್ನು ಕೊಡುವಂತಹ ಮುಖ್ಯ ದೇವತೆಯಾಗಿ ಹರಿದ್ವಾರ ಕ್ಷೇತ್ರವನ್ನ ಸಂರಕ್ಷಣೆ ಮಾಡುತ್ತಾ ಈ ಹರಿದ್ವಾರಕ್ಕೆ ಬರುವಂತಹ ಭಕ್ತರ ಇಚ್ಛೆಗಳನ್ನು ಪೂರೈಸುವಂತಹ ದೇವತೆಯಾಗಿ ಈ ಬಿಲ್ವ ವೃಕ್ಷದ ಪರ್ವತದ ಮೇಲೆ ನೆಲೆಯಾಗಿ ನಿಂತಿದ್ದಾಳೆ.
ಮೇಲ್ಗಡೆ ಮಾನಸಾದೇವಿ ಮಂದಿರ ನೋಡ್ಕೊಂಡ್ ಬಂದೆ, ತುಂಬಾ ಚೆನ್ನಾಗಿತ್ತು. ಮಾನಸಾದೇವಿ ಮಂದಿರ ಬಿಟ್ರೆ ಇನ್ನು ಅಲ್ಲಿರೋ ಎಲ್ಲಾ ದೇವಸ್ಥಾನಗಳನ್ನು ಬಿಸ್ನೆಸ್ಗೋಸ್ಕರ ಇಟ್ಟಿದ್ದಾರೆ ಏನೋ ಅಂತ ಅನಿಸ್ತು ನನಗೆ ಫೀಲಿಂಗು. ಎಲ್ಲ ಕಡೆನೂ ಬಿಸ್ನೆಸ್ ನಡೆಯುತ್ತೆ ಎಲ್ಲ, ಆದ್ರೆ ಇಲ್ಲಿ ತುಂಬಾ ಓವರ್ ಅಂತ ಅನಿಸ್ತು ನನಗೆ. ಆದ್ರೆ ಅವ್ರ ಮೈಂಡ್ ಸೆಟ್ ಎಲ್ಲ ಹೆಂಗಿತ್ತು ಅಂದ್ರೆ ಬಲವಂತ ಮಾಡಿ ಜನರನ್ನ ಬೇರೆ ಕಡೆಗೂ ಡೈವರ್ಟ್ ಮಾಡುವಂತ ಕೆಲಸಗಳು ತುಂಬಾ ನಡೀತಿತ್ತು. ಅದಿಷ್ಟ ಆಗ್ಲಿಲ್ಲ. ಬಟ್ ಮಂದಿರ ಮಾತ್ರ ಮೂಲತಃ ಆ ಮೂಲ ವಿಗ್ರಹ ಏನಿದೆಯಲ್ಲ ಆ ಸನ್ನಿಧಾನ ಮಾತ್ರ ತುಂಬಾ ವೈಬ್ರೇಷನ್ ಆಗಿದೆ. ಸೊ ಅದ್ ಮುಗಿಸ್ಕೊಂಡು ಇವಾಗ ಸೀದಾ ನಾನು ಮಾಡ್ತಿರೋ ಕೆಲಸ ಏನಂದ್ರೆ ಹರಿದ್ವಾರದ ನಗರ ದೇವತೆ, ಗ್ರಾಮ ದೇವತೆ ಮಾಯಾದೇವಿ, ಆ ದೇವಸ್ಥಾನದಲ್ಲಿ ಮಾಯಾದೇವಿನ ದರ್ಶನ ಮಾಡ್ಕೊಂಡು ಇಲ್ಲಿಂದ ಸೀದಾ ಋಷಿಕೇಶಕ್ಕೆ ಹೋಗ್ತೀನಿ. ಇವತ್ತು ಋಷಿಕೇಶದಲ್ಲಿ ಸ್ಟೇ ಆಗ್ತೀನಿ.